65, 70, 70, 71, 72, 73, 75, 76, 77, 78, 78, SB ನೋಡಪ್ಪ,
75.
ಅಂತ ಹೇಳ್ಬೇಕು.
79, ಹೇಳ್ತಾರೆ ಹೇಳ್ತಾರೆ ಹೇಳ್ತಾರೆ, 79, 80, 80,
ಹೇಳ್ತಾರೆ. 80,
हमारा तुम्हें दुकान
80, 81, 81, 81, 81, 81, 82, 83, 84, ಅಮ್ಮನಣ್ಣ 85, 85, 85 ಒಂದ್ಸರಿ ಅಣ್ಣ, 85,
नहीं local का ಬೇಡ ಬಿಡಪ್ಪ.
86,
86, 87, 88,
1 ರೂಪಾಯಿ
9.
89, 89, 90, 90, 90 ಒಂದ್ಸರಿ, 90, 90, 91, 91, 91,
छोड़ो जो अभी तेल निकाल
नहीं
91, 91, 92, 92, 92, 92 ಒಂದ್ಸರಿ, 90 ಸರಿ, 92 ಮೂರು ಸರಿ.
हलारी मंडी
ಕಾರ್ತಿಕ್ ಬರ್ಕೊಪ್ಪ ಅಣ್ಣ. 100, 110, 120, 125, 125, 130, 135, 135, 140, 140, 140,
बड़ा आदमी ఎక్కడ పోయాడు? विशेष होता.
दूर है, दूर
145, 145, 146, 146, 147, 147, 148, 149, 150, 150, 151, 151, 152, 152, 153, 153, 154, 154.
ಇಲ್ಲಪ್ಪ ಫೋಟೋ ಸಾಲು ఏమన్నా అట్లను
ಏನಣ್ಣ ಬಿಡ್ತಾ ಇದ್ದೀನಿ. 154, 154 ಒಂದು ಸರಿ, 154 ಎರಡು ಸರಿ, 155, 155, 155, 155, 155 ಒಂದು ಸರಿ, 155 ಎರಡು ಸರಿ, 155, 155 ಮೂರು ಸರಿ. ಶ್ರೀನಾಥ್ ಬರ್ಕಣ್ಣ. ಚೆನ್ನಾಗಿದೆ ನೋಡ್ರಿ. 150 ಪ್ಲಸ್, 150 ಗ್ರಾಮ್ ಪ್ಲಸ್ಸು.
110 ಕರಿಯಪ್ಪ.
ಹಾಂ, 150, 150, 155, 155,
ಸುಮ್ಮನೆ ಯಾಕೆ ಗಂಟು
60,
160, 165, 165, 170, 170, 175, 175, 175, 176, 176, 177, 177, 178, 179, 179, 100, 180, 180, 180, 180, 181, 181, 181, 182, 182, 182, 183, 184, 184,
ಘಾಟೆ ಅಂದಾಗ 11 ರೂಪಾಯಿ ಕರಿ.
ನಾವು ಕರೆ ಹೇಳಕ್ಕಾಗಲ್ಲ.
184, 185, 185, 185, 185, 185, 185 ಒಂದು ಸರಿ, 185 ಬಿಡ್ತಾ ಇದ್ದೀನಪ್ಪ.
5,
185, 185 ಮೂರು ಸರಿ. ಅಣ್ಣ ಹೆಸರು ಬರ್ಕಪ್ಪ, AH ಬರ್ಕಪ್ಪ,
AH
ಎಷ್ಟು?
ವಿಜಯಪುರ AH.
65,
ಬರಲಿಲ್ಲ. 60, 65, 65, 70, 71, 72, 72, 73, 73, 74, 74, 75, 75, 76, 76, 77, 78, 79, 79, 80, 80, 80, 81, 82, 83, 83, 84,
1 71 3 5 ಘಾಟೆ ಅಂದಾಗ
5 उठा डाल रहा है
84, 84, 84, 85, 86, 87, 87, 87, 88, 88, 90, 90, 90 ಒಂದು ಸರಿ, 91, 91 ಒಂದು ಸರಿ, 91 ಎರಡು ಸರಿ, 91 ಮೂರು ಸರಿ.
पुकारे एक बात फिलिपा होता नहीं बात पुकारा मीडियम
ಶ್ರೀನಾಥ್ ಬರೆಯಪ್ಪ.
ಶ್ರೀನಾಥ್.
10, 80, 90, 100, 100, 105, 110, 110, 115, 120, 125, 130, 135, 140, 145, 145, 150, 150, 150, 150, 150, 150 ಒಂದು ಸರಿ, 150 ಒಂದು ಸರಿ, 151, 151, 151 ಒಂದು ಸರಿ, 151 ಎರಡು ಸರಿ, 151 ಮೂರು ಸರಿ.
80, 100,
ಇದಕ್ಕೆ 110, 120, 130, 140, 140, 140, 141, 142, 143, 145, 145. ಇಲ್ಲಿ ಬಣ್ಣ. 145, 146, 147, 148, 149, 150, 150, 150, 155, 155, 155, 155, 156, 156, 156, 157, 157, 158, 159, 160, 160, 160, 160 ಒಂದು ಸರಿ, 161, 161, 162, 163, 163, 164, 165, 166, 167, 168, 169, 170, 170, 171, 172, 173, 174, 175, 176, 177, 178, 179, 180, 181, 181, 181 ಬಿಡ್ತಾ ಇದ್ದೀನಪ್ಪ.
ಬರ್ರಿ.
181, 181 ಒಂದು ಸರಿ, 181 ಎರಡು ಸರಿ, 181 ಮೂರು ಸರಿ. AH ಬರ್ಕೋಣ.
ಇದು ಬೇರೆ ಅಲ್ಲೇ ಇಕ್ರಿ.
80 ಮೂರು ಸರಿ.